ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೀತ ಪದ್ಧತಿ, ಜೀತ ಪದ್ಧತಿ, ಜೀತ ಪದ್ಧತಿ. We want justice, we want justice, we want justice.
ಸುಮಾರು ನಮ್ಮ ಎಲ್ಲ ಗುತ್ತಿಗೆ ಶುಶ್ರೂಷಾಧಿಕಾರಿಗಳಿಗೆ ಏಜ್ ಬಾರ್ ಆಗೈತೆ. 8 ವರ್ಷದಿಂದ ಇನ್ನೂ ಇದುವರೆಗೆ ಕಾಲ್ ಮಾಡಿಲ್ಲ. ಹಂಗಾಗಿ ಬೇಗ ಅತಿ ಶೀಘ್ರದಲ್ಲಿ ಕಾಲ್ಫಾರ್ಮ್ ಮಾಡಿಕೊಟ್ಟು ನಮಗೆ ಗರಿಷ್ಠ 30 ಕೃಪಾಂಕ ಮತ್ತು ವಯೋಮಿತಿ ಸಡಿಲಿಕೆ ಕೊಟ್ಟುಬಿಟ್ಟು ನಮ್ಮನ್ನು ಕೂಡ ಕಾಯಂ ಮಾಡಿಕೊಳ್ಳಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ನಾವು ಇಲ್ಲಿ ಪ್ರಮುಖವಾಗಿ ಈ ಮುಷ್ಕರ ಮಾಡಲು ಕಾರಣ ಅಂತಂದರೆ, ಸುಮಾರು 15-20 ವರ್ಷಗಳಿಂದ NHM ಯೋಜನೆ ಅಡಿಯಲ್ಲಿ ಗುತ್ತಿಗೆ ಶುಶ್ರೂಷಾಧಿಕಾರಿಗಳಾಗಿ ಡ್ಯೂಟಿ ಮಾಡ್ತಾ ಇದ್ದೀವಿ. ಹಲವು ಸರ್ಕಾರಗಳು ಬಂದಾಗ ಕೂಡ ಎಷ್ಟೋ ಸಾರಿ ನಾವು ಮುಷ್ಕರ ಮುಖಾಂತರ ಬೇಡಿಕೆಗಳನ್ನು ಸಲ್ಲಿಸಿದ್ದೇವೆ. ಆದರೂ ಕೂಡ ನಮ್ಮ ಬೇಡಿಕೆಯನ್ನು ಯಾವುದೇ ಸರ್ಕಾರ ಕೂಡ ಈಡೇರಿಸಲಿಲ್ಲ. ನಮ್ಮ ಮೇನು ಮುಖ್ಯವಾಗಿ ಅಂತಂದರೆ ಬೇಡಿಕೆಗಳು ಒಂದು ಕಾಯಂ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ಹಲವಾರು ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಗುತ್ತಿಗೆ ನೌಕರಗಳನ್ನು ಕಾಯಂ ಮಾಡಿದ್ದಾರೆ ಸರ್ಕಾರ. ಅದೇ ರೀತಿಯಾಗಿ ನಮ್ಮನ್ನು ಕೂಡ ಕಾಯಂ ಮಾಡಿ ಅಂತ ಹೇಳ್ಕೊಂಡ್ಬಿಟ್ಟು ಕೇಳ್ತಾ ಇದ್ದೀವಿ. ಮತ್ತು ಕಾಯಂ ಪ್ರೊಸೀಜರ್ ಮುಗಿಯೋವರೆಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ. ನಮ್ಮ ಆರೋಗ್ಯ ಇಲಾಖೆಯಲ್ಲೇ ಆಯುಷ್ ವೈದ್ಯಾಧಿಕಾರಿಗಳಿಗೆ ಮತ್ತು ನಮ್ಮ ರಾಜ್ಯದಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂಥ ನಮ್ಮದೇ ಗುತ್ತಿಗೆ ಶುಶ್ರೂಷಾಧಿಕಾರಿಗಳು ಕೂಡ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡ್ತಾ ಇದ್ದಾರೆ, ಬೇಸಿಕ್ ಪೇಮೆಂಟ್ ನೀಡ್ತಾ ಇದ್ದಾರೆ. ಅದೇ ಥರ ನಮಗೂ ಕೂಡ ಕೊಡಿ ಅಂತ ಹೇಳ್ಕೊಂಡ್ಬಿಟ್ಟು ನಾವು ಕೇಳ್ತಾ ಇದ್ದೀವಿ. ಮತ್ತು ಇನ್ನೊಂದು ಮುಖ್ಯ ಬೇಡಿಕೆ ಏನಂದರೆ, ಸುಮಾರು ಗರಿಷ್ಠ 20 ವರ್ಷಗಳಿಂದ ನಾವು ಒಂದೇ ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ಹೊರ ಜಿಲ್ಲೆಗೆ ವರ್ಗಾವಣೆ ಮಾಡಿಕೊಡಿ ಅಂತ ಹೇಳ್ಕೊಂಡ್ಬಿಟ್ಟು ಸುಮಾರು ಸರಿ ಮನವಿ ಸಲ್ಲಿಸಿದ್ವಿ ಅಧಿಕಾರಿಗಳಲ್ಲಿ ಮತ್ತು ಸಚಿವರಲ್ಲಿ. ಇದುವರೆಗೆ ಕೂಡ ನಮ್ಮ ಈ ಹೊರ ಜಿಲ್ಲೆಗೆ ವರ್ಗಾವಣೆಗೆ ಆಸ್ಪದ ನೀಡಿಲ್ಲ. ಅದನ್ನು ಕೂಡ ಬೇಗ ಈಡೇರಿಸಬೇಕಂತ ಹೇಳ್ಕೊಂಡ್ಬಿಟ್ಟು ಕೇಳ್ತಾ ಇದ್ದೀವಿ. ಮತ್ತು ಮುಂದೆ ಸುಮಾರು 8 ವರ್ಷ ಆಯಿತು ರಿಕ್ರೂಟ್ಮೆಂಟ್ ಮಾಡಲಾಗ. ಈಗ 2017ರಲ್ಲಿ ಕಾಲ್ಫಾರ್ಮ್ ಮಾಡಿದ ಕಡೆ ಇಲ್ಲಿವರೆಗಾದರೂ ಕೂಡ 8 ವರ್ಷದಿಂದ ಕಾಲ್ಫಾರ್ಮ್ ಮಾಡೇ ಇಲ್ಲ ನಮ್ಮ ಹುದ್ದೆಗೆ. ಸುಮಾರು ನಮ್ಮ ಎಲ್ಲ ಗುತ್ತಿಗೆ ಶುಶ್ರೂಷಾಧಿಕಾರಿಗಳಿಗೆ ಏಜ್ ಬಾರ್ ಆಗೈತೆ. 8 ವರ್ಷದಿಂದ ಇನ್ನೂ ಇದುವರೆಗೆ ಕಾಲ್ ಮಾಡಿಲ್ಲ. ಹಂಗಾಗಿ ಬೇಗ ಅತಿ ಶೀಘ್ರದಲ್ಲಿ ಕಾಲ್ಫಾರ್ಮ್ ಮಾಡಿಕೊಟ್ಟು ನಮಗೆ ಗರಿಷ್ಠ 30 ಕೃಪಾಂಕ ಮತ್ತು ವಯೋಮಿತಿ ಸಡಿಲಿಕೆ ಕೊಟ್ಟುಬಿಟ್ಟು ನಮ್ಮನ್ನು ಕೂಡ ಕಾಯಂ ಮಾಡಿಕೊಳ್ಳಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ಅದೇ ಥರ ಸೆಕೆಂಡ್ ANM ಆಗಿ ಡ್ಯೂಟಿ ಮಾಡಿರ್ತಕ್ಕಂಥ ನಮ್ಮ ಶುಶ್ರೂಷಾಧಿಕಾರಿಗಳಿಗೆ ಡೇಟ್ ಆಫ್ ಜಾಯ್ನಿಂಗ್ ತಿದ್ದುಪಡಿ ಮಾಡಿ ಅಂತ ಹೇಳ್ಕೊಂಡ್ಬಿಟ್ಟು ಮನವಿ ಸಲ್ಲಿಸಿದ್ದೀವಿ. ಅದನ್ನು ಆದೇಶ ಜಾರಿ ಮಾಡಿದರು, ಆದೇಶ ಮಾಡಿದರು, ಆದರೆ ಇದುವರೆಗೆ ಯಾರು ಜಾರಿಗೆ ತಂದಿಲ್ಲ. ಅದನ್ನು ಕೂಡ ಬೇಗ ಬೇಗ ಜಾರಿಗೆ ತರಬೇಕಂತ ಹೇಳ್ಕೊಂಡ್ಬಿಟ್ಟು ಈ ನಿಮ್ಮ ಮೀಡಿಯಾ ಮೂಲಕ ನಾವು ಸರ್ಕಾರವನ್ನು ಬೇಡಿಕೊಳ್ತಾ ಇದ್ದೀವಿ.
ಬೇಕೇ ಬೇಕು, ಗುತ್ತಿಗೆ ಪದ್ಧತಿ, ಗುತ್ತಿಗೆ ಪದ್ಧತಿ, ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ, ಏನೇ ಬರಲಿ, ಏನೇ ಬರಲಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.